ಬಂಧುಗಳೇ ನಮಸ್ಕಾರ. ಕಾರಣಾಂತರದಿಂದ ಲೈವ್ ಕಟ್ಟಾಯಿತು. ನಾನು ತಿಪ್ಪೇಶ್ವರ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ಈ ವಿಷಯ ಏನಪ್ಪ ಅಂದರೆ, ಸುಮಾರು ಸಾಯಂಕಾಲ 4:10ರಲ್ಲಿ ಎರಡು ಗಾಡಿ ಆಕ್ಸಿಡೆಂಟ್ ಆಗಿರುತ್ತೆ. ಗಾಡಿ ಆಕ್ಸಿಡೆಂಟ್ ಆದಾಗ ಅಲ್ಲಿ ಇನೋವಾ ಕ್ರಿಸ್ಟಾ ಅವ್ರ ಗಾಡಿ ಬಂದು ಅವರಿಗೆ ಇವ್ರಿಗೆ ಟಚ್ ಮಾಡ್ಕೊಂಡಿರ್ತದಂತೆ. ಆ ಟಚ್ ಮಾಡಿಕೊಂಡಾಗ ಅವರು ನಿಂದೇ ತಪ್ಪು ಅಂತೇಳಿ ಇದು ಮಾಡಿ ಅವ್ರ ಗಾಡಿ ಎತ್ಕೊಂಡು ಹೋಗ್ತಾರೆ ಕಾರ್ದು. ಪಾಪ ಇವ್ರದ್ದು ಡ್ರೈವರ್ದು ಅಮಾಯಕ ಅಶೋಕ್ ಲೇಲ್ಯಾಂಡ್ ದೋಸ್ತು ಅವ್ರ ಗಾಡಿನ ಮಾತ್ರ ಸ್ಟೇಷನಿಗೆ ತಂದು ನಿಲ್ಲಿಸ್ಕೊಂಡಿರ್ತಾರೆ. ಅವರು ಕೇಳ್ಕೊಳ್ತಾರಂತೆ, ನನ್ನ ಗಾಡೀಲಿ ಮೆಟ್ರಲ್ ಇದೆ ಸರ್, ದಯವಿಟ್ಟು ಗಾಡಿ ಅನ್ಲೋಡ್ ಆಗೋಕ್ಕೋಸ್ಕರ ಒಂದು ಅವಕಾಶ ಕೊಡಿ, ನಾನು ಗಾಡಿ ಬೇಕಾದರೆ ಅನ್ಲೋಡ್ ಮಾಡಿ ಇಲ್ಲಿಗೆ ತಂದು ನಿಮ್ಗೆ ಒಪ್ಪಿಸ್ತೀನಿ ಅಂತ ಹೇಳಿ ಅವರು 4:10ರಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾರೆ. ಅದನ್ನು ಯಾವುದೇ ಕಾರಣಕ್ಕೂ ಇವರು ಒಪ್ಪಲ್ಲ. ಪೀಣ್ಯ ಪೊಲೀಸ್ ಠಾಣೆಯ ಟ್ರಾಫಿಕ್ ಸ್ಟೇಷನ್ನಲ್ಲಿ ಯಾರೂ ಒಪ್ಪಲ್ಲ. ಯಾರು ಮಂಜುನಾಥ್ ಅವರು, ರೈಟ್ರು ಮಂಜುನಾಥ್ ಅನ್ನೋರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಗಾಡಿ ತರ್ತಾರೆ, ಗಾಡಿ ಸ್ಟೇಷನ್ ಒಳಗೆ ಹಾಕ್ತಾರೆ. ಹೌದು, ಯಾವುದೇ ಕಂಪ್ಲೇಂಟು ರಿಜಿಸ್ಟರ್ ಆಗಿರಲ್ಲ. ಮತ್ತು ಲೋಡ್ ಗಾಡಿ, ಎಲ್ಲೋ ಬೋರ್ಡ್ ಗಾಡಿ, ವೈಟ್ ಗಾಡಿನ ಬಿಟ್ಟು ಕಳಿಸಿರ್ತಾರೆ.
ವೈಟ್ ಬೋರ್ಡ್ ಗಾಡಿ ಬಿಡಿಸಿ.
ವೈಟ್ ಬೋರ್ಡ್ ಗಾಡಿನ ಬಿಟ್ಟು ಕಳಿಸಿರ್ತಾರೆ. ಯಾಕೆಂದರೆ ಅವರು ಇನೋವಾ ಕ್ರಿಸ್ತದಲ್ಲಿ ಬಂದಿರ್ತಾರೆ, 25 ಲಕ್ಷ ಕಾರು,
SP ಗಾಡಿ.
25 ಲಕ್ಷ ಕಾರಲ್ಲಿ ಬಂದಿರ್ತಾರೆ. ಅವ್ರ ಗಾಡಿ ಹೋಗುತ್ತೆ ಸ್ಟೇಷನಿಂದ, ಅವ್ರದ್ದು ಅಲ್ಲಿಂದ ಹಂಗೆ ಅಲ್ಲಿ ಎಲ್ಲಿ ಆಕ್ಸಿಡೆಂಟ್ ಆಗಿರುತ್ತೋ ಅಲ್ಲಿಂದಲೇ ಹೋಗ್ಬಿಡುತ್ತೆ. ಅವ್ರು ಹೇಳ್ತಾರೆ ಥ್ರೋ ಮಾಡ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಬಟ್ ಅಲ್ಲಿ ಯಾವುದೇ ಹೇಳ್ತಾರೆ, ಅಲ್ಲಿ ಇರೋವಂಥವ್ರು ಹೇಳ್ತಾರೆ, ನೋಡಿರೋರು ಥ್ರೋ ಅದು ಏನೂ ಆಗಿಲ್ಲ, ಗಾಡಿ ಬರೀ ಬಂಪರ್ ಒಂದು ಡ್ಯಾಮೇಜ್ ಆಗಿತ್ತು ಅಂತ ಹೇಳ್ತಾರೆ. ಆಮೇಲೆ ಸ್ಟೇಷನಿಗೆ ತಂದು ಗಾಡಿ ಹಾಕಿದ ಮೇಲೆ ಪಾಪ ಅವ್ರು ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಗಾಡಿನ ಬಿಡಲ್ಲ. ಅವರು ಸುಮಾರು ನಮಗೆ 9:45 ನೈಟ್ 9:45ರಲ್ಲಿ ನಮಗೆ ಫೋನ್ ಮಾಡ್ತಾರೆ ನಮ್ಮ ಕಾರ್ಯದರ್ಶಿ ದಿನೇಶ್ ಅವ್ರಿಗೆ. ಅವರು ನಮ್ಮ ದಿನೇಶ್ ಅವರು ನನಗೆ ಕಾಲ್ ಮಾಡ್ತಾರೆ. ಆಗ ನಾನು ಆಯಿತು ಬರ್ರಪ್ಪ, ನಾನು ಸ್ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದಾಗ ನಮ್ಮ ನಾಗರಾಜ್ ಅವರು ಮತ್ತು ಅಶೋಕ್ ಅವರು, ದಿನೇಶು, ರಾಜು, ನಾನು ಇಷ್ಟು ಜನ ಸೇರಿ ಮತ್ತು ಅವರು ಫ್ರೆಂಡ್ಸು ಎಲ್ಲ ಸೇರಿ ಸ್ಟೇಷನ್ ಹತ್ರ ಬರ್ತೀವಿ. ನಾವು ಸ್ಟೇಷನ್ ಹತ್ರ ಬಂದು ಕೇಳಿದಾಗ, ಏನ್ ಸರ್ ಗಾಡಿ ತಂದು ಲೋಡ್ ಗಾಡಿ ಒಳಗಡೆ ಹಾಕಿದ್ದೀರಾ, ಅವ್ರಿಗೇನಾದರೂ ಯಾವುದಾದ್ರೂ ಕಂಪ್ಲೇಂಟ್ ಆಗಿದೆಯಾ ಇಲ್ವಾ? ಕಂಪ್ಲೇಂಟ್ ಆಗಿದ್ರೆ ಅವರು ಕಂಪ್ಲೇಂಟ್ ಆಗಿರೋ ಕಾಪಿ ಏನಾದರೂ ಇದೆಯಾ? ಇಲ್ಲ, ಕಂಪ್ಲೇಂಟು ಆಗಿಲ್ಲ. ಇಲ್ಲಿ ಗಾಡಿ ಮಾತ್ರ ತಂದು ಒಳಗಡೆ ನಿಲ್ಲಿಸ್ಕೊಂಡವ್ರು. ಆಮೇಲೆ ಗಾಡಿ ನಿಲ್ಲಿಸ್ಕೊಂಡ್ಮೇಲೆ ನಾವು 9:45ರಲ್ಲಿ ಬಂದಾಗ ಈಗ ನಾವೆಲ್ಲ ನಮ್ಮ ಬೆಂಗಳೂರು ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ನಮ್ಮ ಮಂಜುನಾಥ್ ಸರು ಮತ್ತು ಬೆಂಗಳೂರು ಉಸ್ತುವಾರಿ ನಮ್ಮ ಮಂಜುನಾಥ್ ಸರು, ಬೆಂಗಳೂರು ಅಧ್ಯಕ್ಷರು ಮಂಜುನಾಥ್ ಸರು ಇನ್ಸ್ಪೆಕ್ಟರ್ ಹತ್ರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಅಧ್ಯಕ್ಷರು, ಬೆಂಗಳೂರು ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿ ಬಂದು ಅವರು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿದ ಮೇಲೆ ಯಾವುದೇ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ದಲೇ ನೀವು ಗಾಡಿ ಸೀಜ್ ಮಾಡೋಂಗಿಲ್ಲ ಅಂತ ಹೇಳಿ ಅವರು ಮಾತಾಡಿದ ಮೇಲೆ ಈಗ ಗಾಡಿನ 11:30ಲಿ ಗಾಡಿನ ಆಚೆ ಕೊಟ್ಟಿದ್ದಾರೆ. ಇಲ್ಲಿ ಏನಪ್ಪ ತಿಳಿಸ್ತದೆ ಅಂದರೆ, ಬಡವರು ಸ್ಟೇಷನ್ ಒಳಗೆ ತಂದು ಗಾಡಿ ಹಾಕ್ಬೇಕು, ಶ್ರೀಮಂತರು ಮಾತ್ರ ಅವ್ರು ಅಲ್ಲಿಂದಲೇ ಹಂಗೆ ಎತ್ಕೊಂಡು ಹೋಗ್ಬೋದು. 25 ಲಕ್ಷ ಕ್ರಿಸ್ಟಾ ಕಾರ್ನ ಅಲ್ಲಿಂದ ಹಂಗೆ ಎತ್ಕೊಂಡು ಹೋಗ್ಬೋದು. ಬಡವರಿಗೆ ಮಾತ್ರ ಗಾಡಿ ತಗೊಂಬಂದು ಒಳಗೆ ಹಾಕ್ಬೇಕು ಅನ್ನೋ ಪರಿಸ್ಥಿತಿ ಇದೆ. ದಯವಿಟ್ಟು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ಎಲ್ಲೇ ಅನ್ಯಾಯ ನಡೀತೈತೆ, ಅಕ್ರಮ ನಡೀತೈತೆ, ಅಲ್ಲಿ ಪ್ರಶ್ನೆ ಮಾಡಬೇಕು. ಅಕ್ರಮ ನಡೆಯೋ ಜಾಗದಲ್ಲಿ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿದ್ರೆ ಈ ಥರ ಯಾವ ಸಮಸ್ಯೆಗಳಾಗಲ್ಲ, ಈಸಿಯಾಗಿ ಕ್ಲಿಯರ್ ಆಗ್ತವೆ. ಆದ್ದರಿಂದ ಇದು ನಾವು ಈಗ ಬಂದು ಇಷ್ಟು ನಮ್ಮ ಇಷ್ಟಕ್ಕೆಲ್ಲ ಎಲ್ಪ್ ಮಾಡಿ ನಮ್ಮ ಮಂಜುನಾಥ್ ಸರು ನಮಗೆ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಇಷ್ಟು ಬೇಗ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಅವ್ರಿಗೆ ನಮ್ಮ ಪಕ್ಷದಿಂದ ಅವರು ಏನೋ ಒಂದೆರಡು ಮಾತಾಡ್ತಾರಂತೆ ನಮ್ಮ ಪಕ್ಷದ ಬಗ್ಗೆ. ಅವ್ರಿಗೆ ನಾವು ಗಾಡಿ ಬಿಡಿಸ್ಕೊಟ್ಟಿರೋದಕ್ಕೆ ಅವರು ಒಂದೆರಡು ಮಾತಾಡ್ತಾರೆ.
ನನ್ನ ಹೆಸರು ವೇಣುಗೋಪಾಲ್ ಅಂತ.
ಜೋರಾಗಿ ಮಾತಾಡಿ.
KRS ಪಕ್ಷ ಒಂದು ಹೆಸರು ಕೇಳಿದ್ದೆ, ಅದ್ರ ಬಗ್ಗೆ ಅಷ್ಟು ತಿಳ್ಕೊಂಡಿರಲಿಲ್ಲ. ಇವತ್ತು KRS ಪಕ್ಷದಲ್ಲಿ ಯಾವ ಥರ ಸೌಲಭ್ಯ ಇದೆ, ಯಾರು ಬಡಸ್ತನದಲ್ಲಿರೋರಿಗೆ ಯಾವ ಥರ ನಿಂತ್ಕೊಂತಾರೆ, ಬೆಂಬಲಕ್ಕೆ ಬೆನ್ನು ಎಲುಬಾಗಿ ನಿಂತ್ಕೊಂತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಯಾಕೆಂದರೆ ನಾನು ಸುಮಾರು 4:45ರಿಂದ 8:15, 8:30ವರೆಗೂ ಸುಮಾರಷ್ಟು ರಿಕ್ವೆಸ್ಟ್ ಮಾಡಿದ್ದೆ. ಏನಂತ ರಿಕ್ವೆಸ್ಟ್ ಮಾಡಿದ್ದೆ ಅಂದರೆ, ನನ್ನ ಗಾಡಿ ಖರ್ಚಾಗಿದೆ, ಓಕೆ ಆಯಿತು, ಬಟ್ ಆ ಗಾಡಿ ಆಪೋಸಿಟ್ ಗಾಡಿ ಇಲ್ಲಿ ಸ್ಟೇಷನ್ ಹತ್ರ ಬಂತು, 10 ನಿಮಿಷ ನಿಂತ್ಕೊಂತು ಹೋಯ್ತು. ನನ್ನ ಗಾಡಿನ ನಾನು ಅನ್ಲೋಡ್ ಮಾಡ್ಬಿಟ್ಟು ತೊಗೊಂಬಂದು ಬಿಡ್ತೀನಿ ಅಂತ ಹೇಳಿದೆ ಗಾಡಿನ.
ಜೋರ ಮಾತಾಡಿ.
ಆದರೆ ಅದಕ್ಕೆ ಯಾರೂ ಒಪ್ಕೊಳ್ಳಿಲ್ಲ. ನಾನು ಬೇಜಾರಾಗಿ 8:45ಕ್ಕೆ ಮನೆಗೆ ಹೋದೆ. ಮನೆಗೆ ಹೋಗಿ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಹಿಂಗೆ ನಮ್ಮ ಸ್ನೇಹಿತರು ದಿನೇಶ್ ಅವರು ಸಿಕ್ಕಿದ್ರು. ಅವ್ರಿಗೆ ಈ ಥರ ಹಿಂಗೆ ಹಿಂಗೆ ಅಂತ ಹೇಳಿದೆ, ವಿಚಾರ ತಿಳಿಸ್ದೆ. ಅವ್ರು ಹೇಳಿದ್ರು, ಬನ್ನಿ ನಿಮ್ಮದು ತಪ್ಪಿಲ್ಲ ಅಲ್ವಾ, ಬನ್ನಿ ನಾವು ಮಾತಾಡೋಣ ಅಂದ್ಬಿಟ್ಟು ಹೇಳಿ ಕರ್ಕೊಂಬಂದರು. ಕರ್ಕೊಂಬಂದಾಗ ಅಧ್ಯಕ್ಷರು, ದಾಸರಹಳ್ಳಿ ವಿಧಾನಸಭಾ ಅಧ್ಯಕ್ಷರು ಬಂದರು, ತಿಪ್ಪೇಶ್ ಅವರು, ಪ್ರತಿಯೊಬ್ಬರು ಕಾರ್ಯಕರ್ತರು ಬಂದರು, ನನ್ನ ಫ್ರೆಂಡ್ಸು ಕೂಡ ಬಂದರು. ಅದಕ್ಕೊಂದು ನ್ಯಾಯ ದೊರಕಿಸ್ಕೊಟ್ರು. ಅಧ್ಯಕ್ಷರಾದ ಬೆಂಗಳೂರು ಉಸ್ತುವಾರಿ ಅಧ್ಯಕ್ಷರಾದ
ಬೆಂಗಳೂರು ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿ, ಬೆಂಗಳೂರು ಅಧ್ಯಕ್ಷರು.
ಮಂಜುನಾಥ್ ಸರ್ಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ಯಾಕೆಂದರೆ ಬಡವ್ರಿಗೋಸ್ಕರ ಇಷ್ಟು ಸಪೋರ್ಟ್ ಮಾಡ್ತಾಯಿದ್ದಾರೆ, ಹಾಗಾಗಿ ಅವ್ರಿಗೂ ಕೂಡ ನಮ್ಮ ಕಡೆಯಿಂದ ಧನ್ಯವಾದಗಳು. ನಾವು ಯಾವ ರೀತಿ ಗಾಡಿ ಈಚೆ ತರೋದು ಅಂತ ನಮಗೆ ಅರ್ಥ ಆಗಿರಲಿಲ್ಲ.
ಈ ಮುಖಾಂತರ KRS ಪಕ್ಷದಿಂದ ನಮಗೆ ಗಾಡಿ ಈಚೆ ರಿಲೀಸ್ ಮಾಡಿಕೊಟ್ರು. ಒಂದು ಒಳ್ಳೆತನದಿಂದ ಬಂದು ಒಂದು ಬಡವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಬಂದು ಇದೊಂದು ಕಾರ್ಯ ಮಾಡಿಕೊಟ್ಟಿದ್ದಾರೆ. ಈ KRS ಪಕ್ಷಕ್ಕೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಪ್ರತಿಯೊಬ್ಬರು ನಾವು ಕೂಡ ಸಪೋರ್ಟ್ ಮಾಡ್ತೀವಿ. ಇನ್ಮೇಲೆ ಇಷ್ಟು ದಿವಸ ಅದ್ರ ಬಗ್ಗೆ ಏನು ಅಂತ ಗೊತ್ತಿರಲಿಲ್ಲ, ಇವತ್ತು ನಮ್ಗೆ ಅರಿವಾಗಿದೆ. ಇನ್ಮೇಲೆ ನಾವು ಅದಕ್ಕೆ ಯಾವುದೇ ಕಾರಣಕ್ಕೂ KRS ಪಕ್ಷನ ಬಿಟ್ಟು ಹೋಗೋ ಮಾತಿಲ್ಲ, ಅದಕ್ಕೆ ಸಪೋರ್ಟಾಗಿ ನಿಂತ್ಕೊಂಡೇ ನಿಂತ್ಕೊಂತೀವಿ.
ನೀವ್ಯಾರಾದ್ರೂ ಏನು ಮಾತಾಡ್ತೀವಿ ಸರ್?
ಮಾತಾಡಿ, ಪರವಾಗಿಲ್ಲ, ಮಾತಾಡಿ.
ಮಾತಾಡಿ, ನೀವ್ಯಾರು ಮಾತಾಡ್ತೀರಾ?
ನೀವು ಮಾತಾಡ್ತೀರಾ? ಹೇಳಿ, ಪರ್ಸನಲ್ ಏನೋ ಆಯ್ತು ಅಂದ್ರೆ.
ಬಂಧುಗಳೇ ನಮಸ್ಕಾರ. ನೀವು ನೋಡಿರ್ಬೋದು, ಇನ್ನು ಈ ನೈಟ್ 11:30ಯಲ್ಲಿ ಯಾರೇ ಬೇರೆ ಯಾರೇ ಬರೋದಿಲ್ಲ. ಈ ನೈಟಲ್ಲಿ ಇಷ್ಟು ಟೈಮಲ್ಲಿ ಯಾರು ಜನಗಳಿಗೆ ಸಮಸ್ಯೆ ಅಂದರೆ ಬಂದು ಸ್ಪಂದಿಸಲ್ಲ. ಫೋನ್ ಮಾಡಿಬಿಟ್ರೆ ಸಾಕು. ಈಗ ಈಗ ಕೆಲವರು ಲೀಡ್ರುಗಳು ಫೋನ್ ಮಾಡಿದ್ರಂತೆ, ಪಾಪ ಅವ್ರ ಹೆಸರೆಲ್ಲ ಹೇಳೋದು ಬೇಡ. ಅವರು ಕೆಲವರು ಲೀಡ್ರುಗಳಿಗೆ ಫೋನ್ ಮಾಡಿದ್ರಂತೆ, ಅವರು ಓಟ್ ಹಾಕಂಥ ಪಕ್ಷಕ್ಕೆ ಕೆಲವರಿಗೆ ಫೋನ್ ಮಾಡಿದ್ರಂತೆ. ಅವರು ಇಷ್ಟೊತ್ತಿನಾಗ ಫೋನ್ ಮಾಡಿದ್ಯಪ್ಪ, ಹೋಗಪ್ಪ ಬೆಳಗ್ಗೆ ನೋಡ್ಕೊಂಬನ ಅಂದ್ರಂತೆ. ದಯವಿಟ್ಟು ರಾಜ್ಯದ ಜನತೆ ಅರ್ಥ ಮಾಡ್ಕೋಬೇಕು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತ 24x7 ರಾಜ್ಯದ ಜನತೆ ಬೆಂಬಲಕ್ಕೆ ನಿಂತ್ಕೊಳ್ತೀವಿ ಮತ್ತು ಅವ್ರಿಗೋಸ್ಕರ ಕೆಲಸ ಮಾಡ್ತೀವಿ ನಮ್ಮ ಅಂತ ಹೇಳ್ತಾ, ನೀವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಬೆಂಬಲಿಸಬೇಕು ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಆದಷ್ಟು ನಿಮ್ಮ ಕೈಲಾದಷ್ಟು ಒಳ್ಳೆ ಜನಪರ ಕಾರ್ಯ ಮಾಡೋಕ್ಕೋಸ್ಕರ ನೀವು ಆದಷ್ಟು ದೇಣಿಗೆ ಕೊಡಬೇಕು. ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಬೆಂಬಲಿಸಬೇಕು ಅಂತ ಕೇಳ್ಕೊಳ್ತಾ ನಾನು ಇದೊಂದು ಲೈವ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ, ನಮಸ್ಕಾರ.
ನಾವು ಕೇಳ್ಕೊಳ್ಳೋದು ಇಷ್ಟೇನೆ, ನಾವೊಂದು ಎರಡು ಮಾತೇನಪ್ಪ ಅಂತ ಅಂದರೆ, ಜನಸಾಮಾನ್ಯರಿಗೆ ಕಾನೂನು ಏನು ಅನ್ನೋದನ್ನ ನಾವು ಹೇಳ್ತಾ ಇದ್ದೀವಿ. ಇವ್ರಿಗೆ ಈಗ ಮಾಡಿದಿಷ್ಟೇ, ಕಾನೂನು ಏನು ಅನ್ನೋದನ್ನ ಇವ್ರಿಗೆ ತಿಳಿಸ್ಕೊಟ್ಟು, ನಮ್ಮ ಬೆಂಗಳೂರು ಮಂಜುನಾಥ್ ಸರ್ ಏನು ಅಧ್ಯಕ್ಷರಿದ್ದಾರೆ, ಅವರು ಆ ಕಾನೂನು ಏನು ಅನ್ನೋದನ್ನ ಇವರಿಗೆ ತಿಳಿಸ್ಕೊಟ್ರು.
ನಮ್ಮ ಬೆಂಗಳೂರು ಅಧ್ಯಕ್ಷರು.
ಕಾನೂನು ಯಾವ ರೀತಿ ಇರ್ತದೆ, ಬಡ ಸಾಮಾನ್ಯರಿಗೆ ಒಂದು ಕಾನೂನು, ಶ್ರೀಮಂತರಿಗೆ ಒಂದು ಕಾನೂನು ಇಲ್ಲ, ಎಲ್ಲಾರು ಜನರಿಗೂ ಒಂದೇ ಕಾನೂನು ಇರುತ್ತೆ. ಅದನ್ನ ಕಾನೂನು ಏನು ಅನ್ನೋದನ್ನ ಇವತ್ತು ಇವ್ರಿಗೆ ತಿಳಿಸುವಂಥ ಕೆಲಸನ ಈ ಮುಖಾಂತರ ಏನು ಇವರು ಗಾಡಿನ ಹಿಡಿದು ಏನು ಒಳಗಡೆ ಇವರೇನು ಒಳಗಡೆ ಹಾಕೊಂಡಿದ್ರು ಅದನ್ನ ಯಾವ ರೀತಿ ಆಚೆ ತರಿಸ್ಬೇಕು, ಕಾನೂನು ಏನಿದೆ ಅನ್ನೋದನ್ನ ಇಲ್ಲಿ ಇನ್ಸ್ಪೆಕ್ಟ್ರಿಗೆ ನಾವು ಅರಿವು ಮಾಡಿಸಿದಾಗ ಹೌದು ನಾವು ಕಾನೂನು ಹೀಗಿದೆ ಅನ್ನೋದು ಅವರಿಗೆ ಅರಿವಾಯಿತು. ನಮ್ಮ ಮಂಜುನಾಥ್ ಸರ್ ಅವರು ಅದನ್ನು ತಿಳಿಸ್ಕೊಟ್ರು ಫೋನಲ್ಲಿ. ಅವಾಗ ಅವ್ರಿಗೆ ಅರಿವು ಆದಮೇಲೆ ಹೌದು ನೀವು ನಿಮ್ಮ ಗಾಡಿನ ತೊಗೊಂಡೋಗ್ಬೋದು ಅಂತ ಹೇಳಿ ಗಾಡಿನ ನಮ್ಗೆ ಇವಾಗ ರಿಲೀಸ್ ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ KRS ಪಕ್ಷ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಜನಸಾಮಾನ್ಯರು ಅರ್ಥ ಮಾಡ್ಕೋಬೇಕು.
ಇದು ನಮ್ಮ KRS ಪಕ್ಷ ಏನಿದೆ, ಇವುದು ಬಡ ಸಾಮಾನ್ಯರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಕೊಡಿಸ್ಲಿಕ್ಕೆ ಹೋಗ್ತಾ ಇಲ್ಲ. ಎಲ್ಲರಿಗೂ ಒಂದೇ ನ್ಯಾಯ ಇದೆ. ಕಷ್ಟ ಇದ್ದರೆ ದೊಡ್ಡ ಶ್ರೀಮಂತರು ಬರಲಿ, ಬಂದು ಹೇಳ್ಕೊಳ್ಳಿ, ತೊಂದರೆ ಇಲ್ಲ. ನಿಮ್ಮ ನಿಮ್ಮ ಸಮಸ್ಯೆ ಏನಾರು ಇದ್ರೆ ಹೇಳಿ, ಬೇಕಾದ್ರೆ ನಾವು ಅದೇನಿದೆ ನಾವು ಸಮಸ್ಯೆ ಕ್ಲಿಯರ್ ಮಾಡ್ಕೊಡುವಂಥ ಕೆಲಸ ನಾವು ಮಾಡ್ಕೊಡೋಣ ಅಂತ ದಯವಿಟ್ಟು ಇಷ್ಟು ಹೇಳ್ತಾ ನಾವು ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ರವಿಕೃಷ್ಣ ರೆಡ್ಡಿ ಅವರಿಗೆ, HS ಲಿಂಗೇಗೌಡರಿಗೆ. ರಾಜ್ಯದ ಜನರು ಸ್ವಚ್ಛ ಮತ್ತು ಪ್ರಾಮಾಣಿಕ ರಾಜಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷನ ಬೆಂಬಲಿಸ್ಬೇಕಂತ ಕೇಳ್ಕೊಂತ ನಾನು ಈ ಲೈವ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದ.